ಸ್ವಾತಂತ್ರ್ಯ ಹೋರಾಟಗಾರರು, ಗಾಂಧೀವಾದಿ, ವೈಜ್ಞಾನಿಕ ವೈಜ್ಞಾನಿಕ ಚಿಂತಕ, ಶಿಕ್ಷಣ ತಜ್ಞ ಪದ್ಮಭೂಷಣ್ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಜನ್ಮ ಶತಮಾನೋತ್ಸವದ ಪ್ರಯುಕ್ತ ವೈಜ್ಞಾನಿಕ ಚಿಂತನೆಗಾಗಿ ಬೆಂಗಳೂರಿನಿಂದ ಹುಟ್ಟೂರಾದ ಹೊಸೂರುವರೆಗೆ ವಿಜ್ಞಾನದೆಡೆಗೆ ನಮ್ಮ ನಡೆಗೆ ಅಂತ ಕಾರ್ಯಕ್ರಮ ಐತೆ. ಇದು ಜನವರಿ ಇಪ್ಪತ್ತೇಳರಿಂದ ಮೂವತ್ತೊಂದರವರೆಗೂ ನಡೆಯುತ್ತೆ. ಇಪ್ಪತ್ತೇಳನೇ ತಾರೀಕು ಸೋಮವಾರ ನ್ಯಾಷನಲ್ ಕಾಲೇಜಿ ಬೆಂಗಳೂರು ಬಸವನಗುಡಿಯಲ್ಲಿರ್ತಕ್ಕಂಥ ನ್ಯಾಷನಲ್ ಕಾಲೇಜಿಯಿಂದ ಪಾದಯಾತ್ರೆ ಶುರುವಾಗುತ್ತೆ. ಮೂವತ್ತೊಂದನೇ ತಾರೀಕು ಹನ್ನೊಂದು ಗಂಟೆಗೆ ನರಸಿಂಹಯ್ಯನವರು ಹುಟ್ಟೂರಾದ ಹೊಸೂರಿಗೆ ತಲುಪುತ್ತೆ. ಈ ಹೊಸೂರಿಗೆ ತಲುಪೋ ಮಾರ್ಗ ಮಧ್ಯ ರಾಜಾನಗುಂಟೆ ಮೇಲೆ ದೊಡ್ಡಬಳ್ಳಾಪುರ, ತೊಂಡೆಬಾವಿ ಮೇಲೆ ಗೌರಿಬಿದನೂರಿಗೆ ಹೋಗುತ್ತೆ. ನರಸಿಂಹಯ್ಯನವರ ಅಭಿಮಾನಿಗಳೆಲ್ಲರೂ ಕೂಡ ಈ ನಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಸಂಸ್ಥೆಯ ಸಂಸ್ಥೆಯ ಪ್ರತಿನಿಧಿಗಳು ಮನವಿ ಮಾಡಿದ್ದಾರೆ.
ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಇಡೀ ಕರ್ನಾಟಕ ರಾಜ್ಯದಲ್ಲೆಲ್ಲ ತನ್ನದೇ ಆದಂಥ ಛಾಪು ಮೂಡಿಸಿದೆ. ವಿಜ್ಞಾನದ ಅಡೆಗೆ ನಮ್ಮ ನಡಿಗೆ ಅಂತ ಒಂದು ಕಾರ್ಯಕ್ರಮ ಈಗ ಹಮ್ಮಿಕೊಂಡಿರೋದು. ಜನವರಿ ಇಪ್ಪತ್ತೇಳನೇ ತಾರೀಕು ಬೆಂಗಳೂರು ಹೊರಟು ಪಾದಯಾತ್ರೆ ಬೆಂಗಳೂರು ಹೊರಟು ದೊಡ್ಡಬಳ್ಳಾಪುರಕ್ಕೆ ಇಪ್ಪತ್ತೆಂಟನೇ ತಾರೀಕು ಬರ್ತೈತೆ. ನಂತರ ಗೌರಿಬಿದನೂರು ಎಚ್ ನರಸಿಂಹಯ್ಯನವರ ಜನ್ಮ ಸ್ಥಳವಾದ ಹೊಸೂರಿಗೆ ತಲುಪುತ್ತೆ. ಅಲ್ಲಿ ಒಂದು ವಿಶೇಷವಾದಂಥ ಮೌಢ್ಯತೆ ನಿವಾರಣೆ ಕಾರ್ಯಕ್ರಮ ಅಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ವಿಚಾರವಾಗಿ ಇವತ್ತೊಂದು ದಿವಸ ನಮ್ಮ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಕಡೆಯಿಂದ ನಮ್ಮ ಬಸವರಾಜ್ ಸರ್, ರಾಜ್ಯ ಕಾರ್ಯದರ್ಶಿಗಳು ಬಸವರಾಜ್ ಸರ್ ಬಂದಿದ್ದಾರೆ. ಅವರು ಈ ಬಸವರಾಜ್ ಈ ಈ ಬಸವರಾಜ್ ಸರ್ ಬಂದಿದ್ದಾರೆ. ಅವರು ಎಲ್ಲ ವಿವರಣೆಗಳು ತಮ್ಮ ನೀಡಲಿದ್ದಾರೆ. ದಯಮಾಡಿ ದೊಡ್ಡಬಳ್ಳಾಪುರಕ್ಕೆ ಬಂದಾಗ ನಮ್ಮದೊಂದು ಮನವಿ ಏನಂತ ಹೇಳಿದರೆ, ದೊಡ್ಡಬಳ್ಳಾಪುರಕ್ಕೆ ಪಾದಯಾತ್ರೆ ಬಂದಾಗ ಹೆಚ್ಚಿನ ರೀತಿಯಲ್ಲಿ ಜನ ಸೇರೋಕ್ಕೆ ಪತ್ರಕರ್ತರಾದ ತಮ್ಮ ಸಹಕಾರ ಅಗತ್ಯ ಇದೆ. ತಾವು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ಜನರು ಸೇರಿಸುವಂಥ ಒಂದು ಕಾರ್ಯಕ್ಕೆ ತಾವು ನಮಗೆ ಒಂದು ಸಹಕಾರ ಕೊಡಬೇಕು. ಅದೇ ರೀತಿ ದೊಡ್ಡಬಳ್ಳಾಪುರದಲ್ಲಿ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತ ರಾತ್ರಿ ದೊಡ್ಡಬಳ್ಳಾಪುರಕ್ಕೆ ಬಂದು ಇಪ್ಪತ್ತೆಂಟನೇ ತಾರೀಕು ದೊಡ್ಡಬಳ್ಳಾಪುರ ಇಲ್ಲಿಂದ ಹೊರಡುತ್ತೆ.
ಆಮೇಲೆ ಆಮೇಲೆ ಮಾಡ್ತೀನಿ, ಪ್ರೆಸ್ ಮೀಟಲ್ಲಿದ್ದೀನಿ.
ಹೊರಡುವವರೆಗೂ ನೀವು ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಹಕಾರ ಕೊಡ್ಬೇಕಂತ ಕೋರ್ತಾ.
ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ವಿಜ್ಞಾನವನ್ನು ಜನಪ್ರಿಯಗೊಳಿಸೋದು ಮತ್ತು ವೈಜ್ಞಾನಿಕ ಚಿಂತನೆ ಬೆಳೆಸೋದಕ್ಕೆ ಕೆಲಸ ಮಾಡ್ತಾ ಇರುವಂಥ ಒಂದು ಜನವಿಜ್ಞಾನ ಸಂಘಟನೆ. ಈ ರಾಜ್ಯದಲ್ಲೆಲ್ಲ ನಮ್ಮ ಘಟಕವನ್ನು ಹೊಂದಿದ್ದು ಜನರಲ್ಲಿ ವೈಜ್ಞಾನಿಕ ಚಿಂತನೆ, ಪರಿಸರದ ಅರಿವು, ಆರೋಗ್ಯದ ಅರಿವು, ಈ ಥರದ ಪೂರಕವಾಗಿ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ಮುಖ್ಯವಾಗಿ ಜನರಲ್ಲಿ ವೈಜ್ಞಾನಿಕ ಚಿಂತನೆಯನ್ನು ಬೆಳೆಸೋದು ಅಗತ್ಯ ಇದೆ. ಎಲ್ಲರೂ ತಾವು ಗಮನಿಸಿದ್ದೀರಾ, ಪ್ರತಿದಿನ ಜನರು ಮೋಸ ಹೋಗ್ತಾ ಇರ್ತಾರೆ. ಒಂದು ಮೌಢ್ಯದಿಂದ ಮತ್ತು ಆಧುನಿಕ ಮೌಢ್ಯದಿಂದ ಮೋಸ ಹೋಗ್ತಾ ಇದ್ದಾರೆ. ಒಳ್ಳೆ ಕಾಲ, ಕೆಟ್ಟ ಕಾಲ, ಒಳ್ಳೆ ದಿನ, ಕೆಟ್ಟ ದಿನ, ಈ ರೀತಿ ಏನೇನೋ ವಿಚಿತ್ರವಾದ ವಿಷಯಗಳನ್ನು ಜನರಲ್ಲಿ ಹರಡಿ ಅವ್ರಿಗೆ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂಥದ್ದು, ಆರ್ಥಿಕವಾಗಿ ನಷ್ಟ ಮಾಡುವಂಥದ್ದು, ಈ ಥರದ್ದೆಲ್ಲ ನಡೀತಾ ಇದೆ. ಇಂಥದ್ರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಕರ್ನಾಟಕದಲ್ಲಿ ಕೆಲಸ ಮಾಡಿದವರು ಡಾಕ್ಟರ್ ಎಚ್ ನರಸಿಂಹಯ್ಯನವರು. ಅವರು ಉಪಕುಲಪತಿಗಳಾಗಿದ್ದಾಗ ಈ ವೈಜ್ಞಾನಿಕ ಚಿಂತನೆಗೆ ಪೂರಕವಾಗಿ ಮೌಢ್ಯಾಚರಣೆಗಳ ಬಗ್ಗೆ ಅಧ್ಯಯನ ಮಾಡೋಕ್ಕೊಂದು ಸಮಿತಿಯನ್ನೇ ಮಾಡಿ ಅದಕ್ಕಾಗಿ ದುಡ್ಡನ್ನು ತೆಗೆದಿಟ್ಟಿದ್ರು. ಮುಖ್ಯವಾಗಿ ಸಾಯಿಬಾಬಾ ಅವರು ಉಂಗುರ ಚೈನ್ ಕೊಡುವಾಗ ಇದು ಕುಂಬಳಕಾಯಿ ಕೊಡಿ ಅಂತ ಕೇಳಿ ಕೇಳಿದವರು ಅವರು. ಯಾಕೆಂದರೆ ಅದನ್ನು ಎಲ್ಲೂ ಅಡಗಿಸಿಟ್ಟು ಕೊಡೋಕ್ಕಾಗೋಲ್ಲ ಅಂತ ಅವ್ರಿಗೆ ಗೊತ್ತಿತ್ತು. ಈ ನರಸಿಂಹಯ್ಯನವ್ರದ್ದು ಜನ್ಮ ಶತಮಾನೋತ್ಸವ ಎರಡು ಸಾವಿರದ ಇಪ್ಪತ್ತಕ್ಕೆ ನಡೀತು. ನಾವೆಲ್ಲ ಅನೇಕ ಕಾರ್ಯಕ್ರಮಗಳನ್ನ ಎಲ್ಲ ಕಡೆ ಮಾಡಿದ್ವಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕರೋನಾ ಇತ್ತು, ಮತ್ತು ನಂತರ ಈ ಮಳೆ ಸಮಸ್ಯೆ ಇದೆಲ್ಲ ಬಂದಿದ್ದರಿಂದ ನಾವು ಅವ್ರ ಊರಿಗೊಂದು ಪಾದಯಾತ್ರೆ ಮಾಡೋಣ. ಅವರು ನರಸಿಂಹಯ್ಯನವರು ಚಿಕ್ಕ ಹುಡುಗ ಆಗಿದ್ದಾಗ ಗೌರಿ ಅವರ ಹೊಸೂರಿನಿಂದ ಬೆಂಗಳೂರಿಗೆ ನಡ್ಕೊಂಡು ಬಂದಿದ್ದರು ಅಂತ ನಾವು ಓದಿದ್ದೀವಿ ಅವರ ಹೋರಾಟದ ಹಾದಿ ಪುಸ್ತಕದಲ್ಲಿ. ಹಾಗಾಗಿ ನಾವು ಅವರ ಜನ್ಮ ಶತಮಾನೋತ್ಸವದ ಮುಂದುವರೆದ ಕಾರ್ಯಕ್ರಮ ಬೆಂಗಳೂರಿನ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಅವರು ಎಲ್ಲಿ ಇದ್ದರು ಅಲ್ಲಿಂದ ಒಂದು ವಿಜ್ಞಾನದೆಡೆಗೆ ನಮ್ಮ ನಡಿಗೆ ಅಂತ ಒಂದು ಪಾದಯಾತ್ರೆಯನ್ನು ಮಾಡಿ ಈ ವೈಜ್ಞಾನಿಕ ವಿಚಾರಗಳನ್ನ ಜನರ ಜೊತೆ ಹಂಚ್ಕೊಳ್ಳುವಂಥದ್ದು. ಈ ಸಂದರ್ಭದಲ್ಲಿ ಎಚ್ ಎನ್ ಅವ್ರ ಬಗ್ಗೆ ಮತ್ತು ಎಚ್ ಎನ್ ಅವರು ನಡೆಸಿದ ಅಧ್ಯಯನದ ಬಗ್ಗೆ ಪುಸ್ತಕಗಳನ್ನ ಪ್ರಕಟಣೆ ಮಾಡ್ತಾ ಇದ್ದೀವಿ. ಹಾಗೇನೇ ವೈಜ್ಞಾನಿಕ ಚಿಂತನೆಗೆ ಪೂರಕವಾಗಿ ಬೀದಿ ನಾಟಕ ಇರುತ್ತೆ ನಮ್ಮ ಪಾದಯಾತ್ರೆ ಜೊತೆ, ಮತ್ತು ಪವಾಡ ರಹಸ್ಯ ಬಯಲು ಪ್ರದರ್ಶನ, ಇವುಗಳ ಮೂಲಕ ಮಾರ್ಗದುದ್ದಕ್ಕೂ ಒಂದು ಜಾಗೃತಿಯನ್ನು ಮೂಡಿಸ್ಕೊಂಡು ಜೊತೆಗೆ ನೂರನೇ ವರ್ಷದ ಒಂದು ಮಾರ್ಕ್ ಮಾಡೋದಕ್ಕೆ ದಾರಿನಲ್ಲಿ ನೂರು ಸಸಿಗಳನ್ನ ನೆಡಬೇಕು ಅಂತ ಯೋಜನೆ ಮಾಡ್ಕೊಂಡಿದ್ದೀವಿ. ಈ ಪಾದಯಾತ್ರೆಯಲ್ಲಿ ನೂರು ಜನ ಇರ್ತಾರೆ. ಸೊ ಅವರು ಪ್ರತಿದಿನ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟ್ರು ನಡೆಯೋದು, ಮಧ್ಯ ಸಿಗುವ ಊರು ಶಾಲಾ ಕಾಲೇಜಿನಲ್ಲಿ ಒಂದು ಪುಟ್ಟ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಹೊರಡೋದು. ಇಪ್ಪತ್ತೇಳಕ್ಕೆ ಬೆಳಿಗ್ಗೆ ಬೆಂಗಳೂರಿನಿಂದ ಉದ್ಘಾಟನೆಯಾಗಿ ಹೊರಟ್ರೆ ಸೋಮವಾರ ಅವತ್ತು ರಾತ್ರಿ ರಾಜಾನುಕುಂಟೆಯಲ್ಲಿ ಹಾಲ್ಟ್ ಮಾಡ್ತಾ ಇದ್ದೀವಿ. ಹಾಲ್ಟ್ ಮಾಡೋ ಜಾಗದಲ್ಲೂ ಕೂಡ ಒಂದು ಕಾರ್ಯಕ್ರಮ ಮಾಡ್ತೀವಿ. ಇಪ್ಪತ್ತೆಂಟಕ್ಕೆ ಬೆಳಿಗ್ಗೆ ರಾಜಾನುಕುಂಟೆಯಿಂದ ಹೊರಟು ದೊಡ್ಡಬಳ್ಳಾಪುರಕ್ಕೆ ಬರ್ತೀವಿ. ಈ ದೊಡ್ಡಬಳ್ಳಾಪುರದ ಐ ಬಿನಲ್ಲಿ ಅವರು ವಾಪಸ್ ಅವ್ರು ಹೋಗುವಾಗ ಎಚ್ ಎನ್ ಇಲ್ಲಿ ಉಳ್ಕೊಂಡಿದ್ರು ಅಂತ ನಮ್ಮ ಗೌರಿಬಿದನೂರು ನಾಗರಾಜಪ್ಪ ಅವರು ಹೇಳಿದರು. ಸೊ ಇಲ್ಲೂ ಒಂದು ವಸತಿ ಮಾಡ್ತೀವಿ ಇಪ್ಪತ್ತೆಂಟರ ರಾತ್ರಿ. ಇಪ್ಪತ್ತೊಂಬತ್ತರ ಬೆಳಿಗ್ಗೆ ಇಲ್ಲಿಂದ ಉದ್ಘಾಟನೆ, ಬೆಳಿಗ್ಗೆ ಒಂದು ಉದ್ಘಾಟನೆ ಅಂತ ಮಾಡಿ ಹೊರಟ್ಬಿಟ್ಟು ಕಲ್ನಾಯಕನಹಳ್ಳಿನಲ್ಲಿ ಹಾಲ್ಟ್ ಮಾಡ್ತೀವಿ.
ಮೂವತ್ತನೇ ತಾರೀಕು ಬೆಳಿಗ್ಗೆ ಅಲ್ಲಿಂದ ಹೊರಟು ಸಾಧ್ಯವಾದಷ್ಟು ರಾತ್ರಿ ಹೊಸೂರಿಗೆ ತಲುಪ್ತೀವಿ. ಗೌರಿಬಿದನೂರಲ್ಲಿ ಒಂದು ಕಾರ್ಯಕ್ರಮ ಕೊಟ್ಬಿಟ್ಟು ಮೂವತ್ತೊಂದನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೊಸೂರಲ್ಲೊಂದು ಸಮಾರೋಪ ಕಾರ್ಯಕ್ರಮವನ್ನು ಮಾಡಿಬಿಟ್ಟು ಅಲ್ಲಿಂದ ಎಚ್ ಎನ್ ಹೆಸರಿನಲ್ಲಿ ಆ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಇದೆ, ಅದನ್ನು ಮತ್ತು ವಿದುರಾಶ್ವತ್ಥ ನೋಡಿಕೊಂಡು ವಾಪಸ್ ಹೋಗೋದು ಅನ್ನೋದು ನಮ್ಮ ಕಾರ್ಯಕ್ರಮ. ಇದು ಒಂದು ಸಾಂಕೇತಿಕ ಆದರೂ ಕೂಡ ಇಡೀ ರಾಜ್ಯದಲ್ಲಿ ಈ ವೈಜ್ಞಾನಿಕ ಚಿಂತನೆ ಮತ್ತು ಈ ಮೌಢ್ಯಾಚರಣೆಗಳ ವಿರುದ್ಧ ಒಂದು ಆಂದೋಲನ ಮಾಡಲಿಕ್ಕೆ ಇದೊಂದು ಪ್ರಾರಂಭ ಆಗ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಇದಕ್ಕೊಂದು ಸ್ವಾಗತ ಸಮಿತಿ ರಚನೆ ಮಾಡಿದ್ದೀವಿ. ಮಾಜಿ ರಾಜ್ಯಸಭಾ ಸದಸ್ಯರಾದ ಎಲ್ ಹನುಮಂತಯ್ಯನವರು ಅಧ್ಯಕ್ಷರಾಗಿದ್ದಾರೆ. ಹಾಗೇನೇ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ನಮ್ಮ ಸಂಸ್ಥೆಯ ರಾಜ್ಯ ಅಧ್ಯಕ್ಷರು, ನಾನು ಕಾರ್ಯದರ್ಶಿ. ಸೊ ಇಡೀ ಎಲ್ಲ ಜಿಲ್ಲೆಗಳಿಂದ ಒಬ್ಬರು ಇಬ್ಬರು ಈ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಆಸಕ್ತರೆಲ್ಲರೂ ಕೂಡ ಇದಕ್ಕೆ ನೋಂದಾಯಿಸ್ಕೊಳ್ತಾ ಇದ್ದಾರೆ, ಭಾಗವಹಿಸ್ತೀವಿ ಅಂದ್ಬಿಟ್ಟು. ಅವ್ರಿಗೆ ಸ್ಥಳೀಯರ ನೆರವಿನಿಂದ ಎಲ್ಲಿ ನಾವು ಹಾಲ್ಟ್ ಮಾಡ್ತೀವಿ, ಎಲ್ಲಿ ಪ್ರೋಗ್ರಾಮ್ ಮಾಡ್ತೀವಿ, ಅಲ್ಲಿ ಸ್ಥಳೀಯರೇ ಊಟ ವಸತಿ ಏರ್ಪಾಟನ್ನು ಮಾಡೋ ರೀತಿ ಅಲ್ಲಿ ತಯಾರಿಗಳನ್ನ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಆಗಲೇ ನಮ್ಮ ಶರೀಫ್ ಅವರು ಹೇಳಿದ ಹಾಗೆ ತಾವುಗಳು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಯನ್ನು ಸಾರ್ವಜನಿಕರಿಗೆ ತಮ್ಮ ಮಾಧ್ಯಮದ ಮೂಲಕ ಒದಗಿಸಿ ಹೆಚ್ಚಿನ ಜನರು ಇದರಲ್ಲಿ ಭಾಗವಹಿಸುವಂಗೆ ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ. ವರ್ಷದಲ್ಲಿ ಒಂದು ಐವತ್ತು ಶಾಲೆಗಳಾದ್ರೂ ಅಲ್ಲಿ ಕರ್ಕೊಂಡು ಹೋಗಿ ನಮ್ಮ ಬೆಂಗಳೂರು ನಗರ ಜಿಲ್ಲೆಯವ್ರು ಮಾಡ್ತಿರ್ತಾರೆ. ಅದೇ ರೀತಿ ಬೇರೆ ಬೇರೆ ಜಿಲ್ಲೆಯವರು ಇರೋರು ಕೂಡ ಈ ಥರ ಕಾರ್ಯಕ್ರಮಗಳನ್ನ ಮಾಡ್ತಾರೆ.
ಉಳ್ಕಲ್ ನಟರಾಜ್ ಅವ್ರು ಮಾಡಿದಾರಲ್ಲ, ಅದಕ್ಕೂ ನಿಮ್ಗೆ ಏನಾದ್ರು ಇದೆಯಾ ಸರ್?
ಸರ್ ಸರ್
ಉಳ್ಕಲ್ ನಟರಾಜ್ ಒಂದು ಸಂಸ್ಥೆ ಇದೆಯಲ್ಲ, ಅದಕ್ಕೂ ಇದಕ್ಕೆ ಏನಾದ್ರು ಇದೆಯಾ?
ಹಾಂ ಹೌದು. ಅಂದರೆ ಈ
ಅಲ್ಲ, ಅದು ವಿಜ್ಞಾನ ಪರಿಷತ್ಗಲ್ವ?
ಅಲ್ಲ, ಈಗ ವಿಜ್ಞಾನ ಜನವಿಜ್ಞಾನ ಸಂಘಟನೆಗಳು ಅಂತ ವಿಜ್ಞಾನ ಜನಪ್ರಿಯಗೊಳಿಸೋಕ್ಕಿರುವಂಥ ಸಂಘಟನೆಗಳು ನಮ್ಮ ರಾಜ್ಯದಲ್ಲಿ ಈಗ ಒಂದು ಐದಾರು ಸಂಘಟನೆಗಳಿದೆ.
ಇವಾಗ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತು ಅದು ಇದು ಅಂಡರ್
ಈಗ ಫಸ್ಟು ಕರ್ನಾಟಕ ರಾಜ್ಯ ವಿಜ್ಞಾನ
ಅದು ಎಚ್ ಎಸ್ ಅವರೇ ಕಟ್ಟಿದ್ದು.
ಬರುತ್ತಲ್ವ?
ವಿಜ್ಞಾನ ಪರಿಷತ್ತು ಫಸ್ಟು ನರಸಿಂಹಯ್ಯನವ್ರು ಫೌಂಡರ್ ಪ್ರೆಸಿಡೆಂಟು, ನಾನು ಅಲ್ಲಿ ಮೊನ್ನೆ ಟ್ರೆಷರರ್ ಆಗಿದ್ದೆ, ನಟರಾಜನು ಇ ಸಿ ಮೆಂಬರ್ ಆಗಿದ್ದರು. ಆಮೇಲೆ ನಟರಾಜ್ ಒಂದು ವೈಜ್ಞಾನಿಕ ಸಂಶೋಧನಾ ಪರಿಷತ್ ಅಂತ ಮಾಡಿದ್ದಾರೆ. ಈ ಪಾದಯಾತ್ರೆನಲ್ಲಿ ಎಲ್ಲರನ್ನೂ ಕೂಡ ಸಹಕಾರ ಪಡ್ಕೊಳ್ತಾರೆ. ಈಗ ಬ್ರಾಡ್ ಬ್ರಾಡ್ ಆಗಿರೋ ಕಾರ್ಯಕ್ರಮ ಮಾಡುವ ಎಲ್ಲರನ್ನೂ ಸೇರಿಸ್ಕೊಂಡು ಮಾಡ್ತೀವಿ, ಉಳಿದಂತೆ ಅವ್ರವ್ರ ಕಾರ್ಯಕ್ರಮ ಅವ್ರವ್ರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ನಾವು ಬಿ ಎಲ್ ಉದ್ಯೋಗಿಗಳ ವಿಜ್ಞಾನ ಸಂಘ ಅಂತ ಇದೆ ಬೆಂಗಳೂರಿನಲ್ಲಿ, ವೈಜ್ಞಾನಿಕ ಸಂಶೋಧನಾ ಪರಿಷತ್ ಇದೆ. ನ್ಯಾಷನಲ್ ಕಾಲೇಜ್ನಲ್ಲಿ ಎಚ್ ಎನ್ ಅವರೇ ಪ್ರಾರಂಭಿಸಿದ್ದು ಬೆಂಗಳೂರು ವಿಜ್ಞಾನ ವೇದಿಕೆ ಅಂತ ಇದೆ. ಅವರು ಪ್ರತಿ ಬುಧವಾರ ಕಾರ್ಯಕ್ರಮ ಮಾಡ್ತಾರೆ, ಅವರು ಕೂಡ ಇದ್ರ ಜೊತೆಗಿದ್ದಾರೆ. ನ್ಯಾಷನಲ್ ಎಜುಕೇಷನ್ ಸೊಸೈಟಿನವ್ರನ್ನೂ ಕೂಡ ಸಪೋರ್ಟ್ ತೊಗೊಂಡಿದ್ದೀವಿ, ಯಾಕೆಂದ್ರೆ ಅವ್ರ ಕಾಲೇಜಿನಲ್ಲೇ ನಾವು ಉದ್ಘಾಟನೆ ಮಾಡ್ತೀವಿ. ಅವರು ಯಾರು ವಿರುದ್ಧ ಯಾರೂ ಇಲ್ಲ. ಈಗ ಈ ಥರದ ಕೆಲಸ ಮಾಡೋದಕ್ಕೆ ಇನ್ನೂ ಹೆಚ್ಚು ಸಂಘಟನೆಗಳು ಬಂದ್ರೂ ತೊಂದರೆ ಇಲ್ಲ. ಈಗ ಒಂದೊಂದು ವಾರ್ಡಲ್ಲೋ ಒಂದೊಂದು ಹಳ್ಳಿನಲ್ಲೋ ಎಷ್ಟೊಂದು ನಡ ಘಟನೆಗಳು ನಡೀತಿರುತ್ತೆ, ಅದಕ್ಕೆಲ್ಲ ಅಟೆಂಡ್ ಮಾಡಬೇಕು ಅಂದರೆ ಜಾಸ್ತಿ ಜನ ಉಟ್ಕೊಳ್ಳೋದು ಒಳ್ಳೇದೇ.
ಒಟ್ನಲ್ಲಿ ವಿಜ್ಞಾನದ ಇದು ಪ್ರಚಾರ ಆಗಬೇಕು. ಅಲ್ಲ, ಈಗ ಮನೋಭಾವ.
ಸರ್, ನಮ್ಮ ರಾಜ್ಯಾಧ್ಯಕ್ಷರು ಸಿ ಆರ್ ಚಂದ್ರಶೇಖರ್ ಅವರು ಅವ್ರು ರಿಟೈರ್ಡ್ ದುಡ್ಡೆಲ್ಲ ತೊಗೊಂಡು ಡಿಮಾಂಡ್ಸ್ ಕೊಟ್ಬಿಟ್ರು. ಹ್ಮ್ ಹ್ಮ್ ಅಂತ ಒಬ್ಬ ರಾಜ್ಯಾಧ್ಯಕ್ಷ ಇದ್ದಾರೆ. ಶರೀಫ್ ಅವ್ರಿಗೆ ಏನು ಮಾಡಿದ್ವಿ ಉದ ಉದಾಹರಣೆ ಅಂದರೆ, ಶರೀಫ್ ಅವರು ನಾವು ಕೇಳಲೂ ಇಲ್ಲ, ಅವರು ಆಸಕ್ತಿ ವಹಿಸಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಂಬಿಕೆ ಇದೆ, ಕೊಟ್ಟಿದ್ರು ಸರ್. ಸರಿ, ಯಾವ ಹಿನ್ನೆಲೆ
ಮತ್ತು ನಮ್ಮ ಸಂಘಟನೆಗಳ ಸ್ಪರ್ಧೆ ಪ್ರಶ್ನೆನೇ ಇಲ್ಲ.
ಇಲ್ಲ.
ಎಲ್ಲ ನಾ ನಾವು ಒಬ್ರಿಗೊಬ್ರು ಸಹಕಾರ ಕೊಟ್ಕೊಂಡೇ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಈಗ ನಟರಾಜ್ ಯಾರಿಗಾರ್ಗು ಅವಾರ್ಡ್ ಕೊಡಬೇಕು ಅನ್ನೋ ನಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಸರ್ ಯಾವ ಜಿಲ್ಲೆಯಲ್ಲಿ ಯಾರು ಇದ್ರೆ ಕೊಡಿ, ಕೊಡ್ತೀವಿ. ಈಗ ನಾವು ಬರ್ತಾ ಇದ್ದೀವಿ, ನೀವೆಲ್ಲ ಜೊತೆ ಸೇರ್ಕೊಂಡು ಸೇರ್ಕೊಳ್ತಾರೆ. ಆಂಧ್ರದಲ್ಲಿ ನಮ್ಮದು ಶಿಷ್ಯ ಸಹೋದರ ಸಂಘಟನೆ ಜನವಿಜ್ಞಾನ ವೇದಿಕಾ ಅಂತ ಇದೆ, ಜೆ ವಿ ವಿ ಅಂತ, ಅವರು ಬಂದು ಭಾಗವಹಿಸ್ತಾರೆ.
ಅದು ಆಂಧ್ರ ಬಾರ್ಡರ್ ಏರಿಯಾ ತಾನೇ ಗೌರಿಬಿದನೂರು ಇವು ಅಂದರೆ.
ಹಿಂದೂಪುರದಲ್ಲಿ ಡಾಕ್ಟರ್ ರಾಮಮೂರ್ತಿ ಅಂತಿದ್ದಾರೆ, ಅವ್ರಿಗೆ ಇನ್ವೈಟ್ ಮಾಡಿದ್ದೀವಿ. ಮತ್ತು ಅನಂತಪುರದಲ್ಲಿ ಜಯಾನಂದ್ ಅಂತ ಇದ್ದಾರೆ, ಅವ್ರಿಗೆ ಇನ್ವೈಟ್ ಮಾಡಿದ್ದೀವಿ. ತಮಿಳ್ನಾಡಲ್ಲಿ ತಮಿಳ್ನಾಡು ಸೈನ್ಸ್ ಫೋರಮ್ ಅಂತ ಇದೆ, ಅವ್ರಿಗೂ ಕರೆದಿದ್ದೀವಿ. ಕೇರಳದಲ್ಲಿ ಕೆ ಎಸ್ ಎಸ್ ಪಿ ಅಂತ ಎಲ್ಲ ರಾಜ್ಯದಲ್ಲೂ ಸಂಘಟನೆ ಇದೆ, ಅವರು ಸಾಂಕೇತಿಕವಾಗಿ ಬಂದು ಭಾಗವಹಿಸಲಿಕ್ಕೆ ಅಂತ ಕೇಳಿ.
ನಾವು ನ್ಯಾಷನಲ್ ಕಾಲೇಜಿಂದ ಹೊರಟು ಹೆಬ್ಬಾಳದಲ್ಲಿ ಮಧ್ಯಾಹ್ನ ಊಟ ಮಾಡ್ತೀವಿ. ಅಲ್ಲಿ ನಮ್ಮ ಸುಮಂಗಲಿ ಸೇವಾಶ್ರಮ ಇದೆ, ಅಲ್ಲಿ ಅವ್ರಿಗೆ ಹೇಳಿದ್ವಿ. ಅವರಲ್ಲಿ ಬಂದು ಆ ಸುಶೀಲಮ್ಮನವರು ಅಲ್ಲಿದ್ದು ಅಲ್ಲೊಂದು ಸ್ವಲ್ಪ ದೂರ ಬಂದು ಆ ಮಕ್ಕಳೆಲ್ಲ ಸ್ವಲ್ಪ ಪಾಲ್ಗೊಳ್ತಾರೆ. ಮತ್ತು ಅವ್ರೊಂದು ಕಿಲೋಮೀಟರ್ ಬಿಡ್ತಾರೆ, ಅಲ್ಲಿಂದ ಬೇರೆ ಇನ್ಯಾರು ಸೇರ್ಕೊತಾರೆ. ಈ ರೀತಿ ಒಂದೊಂದು ಸರ್ಕಲಲ್ಲಿ ಸೇರ್ಕೋತಾರೆ, ಒಂದೊಂದು ಕಿಲೋಮೀಟರ್ ಬರ್ತಾರೆ. ನಾವು ನೂರು ಜನ ಅಂತ ಕಂಟಿನ್ಯೂ ಆಗಿರ್ತೀವಿ ಐದು ಜನ.